ಜಿಲ್ಲಾ ಆಡಳಿತ, ಜಿಲ್ಲಾ ಪಂಚಾಯತ್ ಮತ್ತು ಕಲ್ಯಾಣ Karnataka ಅಭಿವೃದ್ಧಿ ಮಂಡಳಿ kalburgi ರವರ ಸಂಯುಕ್ತಾಶ್ರಯದಲ್ಲಿ ಯಡ್ರಾಮಿ ತಾಲೂಕಿನಲ್ಲಿ ಪ್ರಜಾ ಸೌದಗಳ ಕೆಪಿಎಸ್ ಶಾಲೆಗಳು ಹಾಗೂ ವಿವಿಧ ಇಲಾಖೆಗಳ ಕಾಮಗಾರಿಗಳ ಶಂಕುಸ್ಥಾಪನೆ ಉದ್ಘಾಟನೆಗೆ ಆಗಮಿಸಿದ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳು.
ವರ್ಲ್ಡ್ ಅಂತ ಹೇಳಿದ್ದಾರೆ. ಅವರು ಹೇಳ್ತಕ್ಕಂಥ ಇವಾಗ ಯಾವಾಗಲೂ ಕೂಡ ನಾವು SSLCಯಲ್ಲಿ, PUCಯಲ್ಲಿ ಬಹಳ ಹಿಂದುಳಿದ ಇದ್ದೀವಿ, ಕೆಳಮಟ್ಟದಲ್ಲಿದ್ದೀವಿ, ಬಾಟಮ್ ಆಫ್ the pyramid ಇದ್ದೀವಿ ಅಂತ ಹೇಳ್ತಾರೆ. ಆದ್ರೆ ನಾವು ಪ್ರಾಮಾಣಿಕವಾದ ಒಂದು ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ. असफलता एक चुनौती है, उसे स्वीकार करो, क्या कमी रह गई है उसे देखो और सुधार करो. जब तक ना सफल हो, जब तक ना सफल हो, नींद चैन को त्यागो तुम, संघर्ष का मैदान मत छोड़कर भागो तुम. कुछ करे बिना ही जय जयकार नहीं होती, कोशिश करने वालों की हार नहीं होती, कोशिश करने वालों की कभी हार नहीं होती. ಹೇಳ್ತಕ್ಕಂಥ ನಾವು ಪ್ರಯತ್ನವನ್ನು ಮಾಡಿ ಇವತ್ತು ಈ ಒಂದು ಜಾಗನೂ ಕೂಡ ಕೊಟ್ಟಿದ್ದಾರೆ. ಅಂದ್ರೆ ನಮ್ಮ ಯಡ್ರಾಮಿ ಶ್ರೀಗಳು ಸಿದ್ಧಲಿಂಗ ಸ್ವಾಮಿಗಳವರ ಬಹಳ ಒಂದು ದೊಡ್ಡ ಒಂದು ಕೊಡುಗೆ ಇದೆ. ಅವರ ಒಂದು ಸಹಕಾರದಿಂದ ಮತ್ತೆ ತಾಲೂಕು ಮಟ್ಟದಲ್ಲಿರ್ತಕ್ಕಂಥ ನಮ್ಮೆಲ್ಲರ ಒಂದು ಮುಖಂಡರ ಒಂದು ಇಚ್ಛಾಶಕ್ತಿ ಮೇರೆ ಇವತ್ತು ಆಗಿದೆ. ಇವತ್ತು ಮಧು ಬಂಗಾರಪ್ಪ ಅವರು ಶಿಕ್ಷಣ ಸಚಿವರಾಗಿ ಅಕ್ಷರ ಆವಿಷ್ಕಾರ ಅಂತ ಒಂದು ಯೋಜನೆಗೆ ಸಂಪೂರ್ಣವಾಗಿ ಒಂದು ಸಹಕಾರವನ್ನು ನೀಡಿದ್ದಾರೆ. ಪ್ರತಿಯೊಂದು ವಿಷಯಕ್ಕಾಗಲಿ, ಅವರು ಮಾಡ್ತಕ್ಕಂಥ ಕೆಲಸ ಕಾರ್ಯಗಳಾಗಲಿ, ಇವತ್ತು SSLC ಫಲಿತಾಂಶ ಸುಧಾರಿಸಕ್ಕೆ ಈ ಒಂದು ಭಾಗಕ್ಕೆ ಸುಮಾರು 3 ಕೋಟಿ 44 ಲಕ್ಷ ನೀಡಿದ್ದಾರೆ. ನಾವು Karnataka ಅಭಿವೃದ್ಧಿ ಮಂಡಳಿ ವತಿಯಿಂದ ಪ್ರತಿಯೊಂದು ಕ್ಷೇತ್ರಕ್ಕೆ 25 ಲಕ್ಷ ನಾವು ನೀಡಿದ್ದೀವಿ. ಕಲಿಕಾ ಆಶ್ರಯ ಪುಸ್ತಕಗಳು, ECC ಶಾಲೆಗಳು, NSQF ಶಾಲೆಗಳು, UKG, LKG, bilingual ಮಾಡ್ತಾ ಇದ್ದೀವಿ. ಅದರ ಜೊತೆಯಾಗಿ ಡಾಕ್ಟರ್ ಛಾಯಾ ದೇವಗಂಕರ್ ಅವರ.